ನಮಸ್ಕಾರ ಸ್ನೇಹಿತರೆ, ಇದು ಬಂದು KA 37 B 4662. ಇದು ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಈ ಗಾಡಿ ಸುಪ್ರೋ, ಈ ಗಾಡಿ ಬಂದು ಸೇಲ್ಗಿಟ್ಟಿದ್ದಾರೆ. ಈ ಗಾಡಿ ಬಂದು ನಿಮಗೆ ಅವೈಲೇಬಲ್ ಬಂದು ನಮ್ಮ ಇಲ್ಲಿ ಬೂದ್ಗುಂಪಲ್ಲಿಂದ ಪಕ್ಕದಲ್ಲಿ ಹಳ್ಳಿ ಬರುತ್ತೆ, ಅಲ್ಲಿ ಹಳ್ಳಿಯಲ್ಲಿ ಇದು ಅವೈಲೇಬಲ್ ಇದೆ. ಈಗ ಇದು ಏನಾಯಿತು ಅಂತಂದರೆ, ನಮಗೆ ಇವರು ಹಳೆ ಕಸ್ಟಮರು, ಟಾಟಾ ಏಸ್ ಇವರಿಗೆ ಆ ಟೈಮಲ್ಲಿ ಕೊಟ್ಟಿದ್ವಿ. ಅದೇ ಕಸ್ಟಮರ್ ಏನಂತಂದರೆ, ಈಗ ನಿಮ್ಮ ಗಾಡಿ ತಗೊಳೋದು, ನೀವು ಸೇಲ್ ಮಾಡೋದು ಮಾಡ್ತಿರಲ್ಲ ನಿಮ್ಮ ಫೈನಾನ್ಸ್ ವತಿಯಿಂದ, ಈ ಗಾಡಿ ಸೇಲ್ಗಿದ್ರೆ ಹೇಳ್ರಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಗಾಡಿನ ನಾವು ಸೇಲ್ಗಿಟ್ಟಿದ್ದೀವಿ. ಇದು ಬಂದು 2022, 2022. ಇದು ಬಂದು ನಿಮಗೆ ಇವರು ಕಸ್ಟಮರ್ ಬಂದು 4,30,000 ಹೇಳ್ತಾರೆ. ನೋಡಿ, ಇದು ರಿಯರ್ ಕಂಡೀಷನ್ ಟೈರು ಎಲ್ಲ ಗುಡ್ ಕಂಡೀಷನ್ ಇದು ಟೈರ್ಸ್ ಎಲ್ಲ. ಇವ್ರು ಏನು ಮಾಡ್ತಾರೆ, ಕೋಳಿ ಫಾರ್ಮ್ ಅಂದರೆ ಒಂದು ಕೋಳಿ ಫಾರ್ಮ್ ಇದೆ, ಇವರು ಸಪ್ಲೈಗೋಸ್ಕರ ಈ ಗಾಡಿ ಇಟ್ಕೊಂಡಿದ್ರು. ಇದು ಬಂದು ನಿಮಗೆ ನೋಡಿ, ಇದು ಕ್ಯಾಬಿನ್ ಬಂದು ಈ ಥರ ಕಂಡೀಷನ್ ಇದೆ. ಇದು ಬಂದು ನಿಮಗೆ ಈ ಕ್ಯಾಬಿನ್ ಈ ಕಂಡೀಷನ್ ಇರೋದ್ರಿಂದ ಈ ಗಾಡಿನ ಏನು ಮಾಡ್ತಿದ್ದಾರೆ ಅವರು, ಅವ್ರದ್ದು ಮತ್ತೊಂದು ಸರಿ ಹೇಳ್ತಿದ್ದೀನಿ, ಅವ್ರದ್ದು ಇನ್ನೊಂದು ಬೊಲೆರೋ ಇದೆ, ಆ ಗಾಡಿನ ಇದೇ ಥರದ್ದು ಇನ್ನೊಂದು ಗಾಡಿ ಬೇಕು, ಈ ಗಾಡಿನ ನಾವು ಸೇಲ್ ಮಾಡ್ತೀವಣ್ಣ, 22ರ ಮಾಡಲ್ ಇದೆ ನೋಡಿ ಅಂತಂದು ಹೇಳಿದರು. ಹಂಗಾಗಿ ಈ ಗಾಡಿನ ಸೇಲ್ಗೆ ಇಡ್ತಿದ್ದೀವಿ. ಈ ಗಾಡಿ ಬಂದು ನಿಮಗೆ 4,30,000 ಹೇಳ್ತಾರೆ. ಇದನ್ನು ಸ್ವಲ್ಪ ಕುಂತು ಮಾತಾಡ್ರೆ ಹೆಚ್ಚು ಕಡಿಮೆ ಬಿಡ್ತಾರೆ. ನಮ್ಮಲ್ಲಿ ಲೋನ್ ಬಂದು ಇದಕ್ಕೆ 3,40,000 ಲೋನ್ ಮಾಡ್ತೀವಿ. ಯಾರು ಇತ್ತಂದರೆ ನೀವು ಕಲ್ಲೇಶ್ ಫೈನಾನ್ಸ್ ಹೊಸ ಡಿಸಿ ಆಫೀಸ್ ಎದುರುಗಡೆ ಇದೆ, ಕೊಪ್ಪಳ ಹೊಸಪೇಟೆ ರೋಡಲ್ಲಿ ಹೊಸ ಡಿಸಿ ಆಫೀಸ್ ಎದುರುಗಡೆ ಇದೆ. ಮತ್ತೊಂದು ಸರಿ ನಿಮಗೆ ಕಸ್ಟಮರ್ಗಳಿಗೆ ಮಾಹಿತಿ ಕೊಡ್ತೀನಿ. ನೀವು ನಿಯರ್ ಬೈ ಅಂದರೆ ನೀವು 100 ಕಿಲೋಮೀಟ್ರ್ ನಿಯರ್ ಬೈ ಇದ್ದರೆ ಮಾತ್ರ ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಗಾಡಿ ಬಗ್ಗೆ ಅವೈಲೇಬಲ್ ಮತ್ತು ಫೈನಾನ್ಸ್ ಬಗ್ಗೆನೂ ಈಸಿ ಆಗುತ್ತೆ. ದೂರದವ್ರು ಇದ್ದರೆ ದಯವಿಟ್ಟು ಬರಬೇಡಿ, ಯಾಕಂದ್ರೆ ನಿಮಗೂ ತೊಂದರೆ, ಯಾಕಂದರೆ ದೂರ ಆಗುತ್ತೆ, ಮುಂದೆ ಎಲ್ಲ ಏನೋ ಹೆಚ್ಚು ಕಡಿಮೆ ಆದ್ರೂ ತೊಂದರೆ ಆಗುತ್ತೆ ಡಾಕ್ಯುಮೆಂಟ್ಸ್ ಮಾಡೋದು ಕೂಡ. ದಯವಿಟ್ಟು ಮತ್ತೊಂದು ಸಾರಿ ಹೇಳ್ತಿದ್ದೀನಿ, ಕಲ್ಲೇಶ್ ಫೈನಾನ್ಸು ಹೊಸ ಡಿಸಿ ಆಫೀಸ್ ಎದುರುಗಡೆಗೆ. ಮೊಬೈಲ್ ನಂಬರ್ ಬಂದು 9845757685. ಈ ನಂಬರ್ಗೆ ನೀವು ಕರೆ ಮಾಡಿದ್ನಿ ಅಂದರೆ ಈ ಗಾಡಿನ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಮತ್ತೊಂದು ಸರಿ ಹೇಳ್ತಿದ್ದೀನಿ, ನೀವು ಇದಕ್ಕೆ ಲೋನ್ ಬಂದು ನಿಮಗೆ 3,40,000 ಕೊಡ್ತೀವಿ. ಕಸ್ಟಮರ್ ಬಂದು ನಿಮಗೆ 4,30,000 ರೇಟ್ ಹೇಳ್ತಿದ್ದಾರೆ. ನಿಮ್ಗೆ ಯಾರಾದರೂ ಬೇಕಿತ್ತು ಅಂತಂದರೆ ಕರೆ ಮಾಡಿ. ಈ ಗಾಡಿ ಬಗ್ಗೆ ನಿಮಗೆ ಟೋಟಲ್ A to Z ಇದು ಮಾಡ್ತೀವಿ. Thank you.